ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮವ ವೆಂಕಟೇಶ್ ಇಮ್ರಾಪುರ್. ಹಾಲು ಮತ್ತು ಮಹಾಸಭಾ ಗದಗ ಜಿಲ್ಲಾ ಘಟಕ ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಜಿಲ್ಲಾ ಘಟಕ ಇವರ ಸಹಯೋಗದಲ್ಲಿ ಇದೇ ಆಗಸ್ಟ್ 3ರಂದು ಗದುಗಿನ ಶ್ರೀ ಕನಕ ಭವನದಲ್ಲಿ ಹಾಲುಮತ ಕುರುಬ ಸಮಾಜದ 7ನೇ ರಾಜ್ಯಮಟ್ಟದ ವಧುವರ ಸಮಾವೇಶ ಜರುಗಲಿದೆ. ಈ ಸಮಾವೇಶದಲ್ಲಿ ನಾಡಿನ ವಿವಿಧ ಭಾಗಗಳಿಂದ ಸಾಕಷ್ಟು ವಧುವರರು ಆಗಮಿಸುವುದರಿಂದ ಪಾಲಕರಿಗೆ ಮತ್ತು ವಧುವರಿಗೆ ಸೂಕ್ತ ಆಯ್ಕೆ ಮಾಡುವ ಅವಕಾಶ ಇರುತ್ತದೆ. ಈ ಕಾರ್ಯ ಮತ್ತು ಹಾಲುಮತ ಸಮಾಜದ ಸಾಕಷ್ಟು ವಧುವರರು ಈ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಆಗಮಿಸ್ತಿರೋದ್ರಿಂದ ಇದೊಂದು ಎಲ್ಲರಿಗೂ ಒಂದು ಸದಾವಕಾಶ. ಒಂದೇ ವೇದಿಕೆಯಲ್ಲಿ ಹಲವಾರು ಆಯ್ಕೆಗಳು ಮಾಡಲು ಒಂದು ಅವಕಾಶ ಇರುತ್ತದೆ. ದಯವಿಟ್ಟು ಈ ಒಂದು ಸಮಾವೇಶದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಜೊತೆಗೆ ಈಗಾಗಲೇ ನೋಂದಣಿ ಆರಂಭಗೊಂಡಿದ್ದು, ಗದಗ ಗಂಗಾಪುರ ಪೇಟೆಯಲ್ಲಿರುವ ಶ್ರೀ ದುರ್ಗಾದೇವಿ ಶಿಕ್ಷಣ ಸಮಿತಿಯಲ್ಲಿ ಹೆಸರು ನೋಂದಣಿ ಮಾಡಲಾಗುತ್ತಿದೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನೀಡಿರುವ ಮೊಬೈಲ್ ಸಂಖ್ಯೆಗಳನ್ನು ಸಂಪರ್ಕಿಸಬಹುದು. ಈ ರಾಜ್ಯ ಮಟ್ಟದ ವಧುವರರ ಸಮಾವೇಶದ ವಿಶೇಷತೆ ಏನೆಂದರೆ, ಈ ಸಮಾವೇಶದಲ್ಲಿ ವಧುವರರಿಗೆ ವೇದಿಕೆಯಲ್ಲಿ ಉಡಿ ತುಂಬುವ ಮೂಲಕ ಪರಿಚಯಿಸಲಾಗುತ್ತದೆ ಹಾಗೂ ಇದೊಂದು ಕೌಟುಂಬಿಕ ಕಾರ್ಯಕ್ರಮವಾಗಿರುವುದರಿಂದ ಯಾರೂ ಕೂಡ ಇದು ಅನ್ಯಥಾ ಮುಜುಗರ ಪಡದೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು. ಈಗಾಗಲೇ ಕಳೆದ 6 ರಾಜ್ಯ ಮಟ್ಟದ ವಧುವರ ಸಮಾವೇಶ ಸಾಕಷ್ಟು ಯಶಸ್ವಿಗೊಂಡಿದ್ದರಿಂದ ಸಾಕಷ್ಟು ಸಮಾಜ ಬಾಂಧವರ ಒತ್ತಾಯದ ಮೇರೆಗೆ ಮತ್ತೊಮ್ಮೆ ಇದೇ ಆಗಸ್ಟ್ 3ರಂದು ಗದುಗಿನ ಕನಕ ಭವನದಲ್ಲಿ ನಡೆಯಲಿರುವ ಈ ಸಮಾವೇಶವನ್ನು ಎಲ್ಲರೂ ಪಾಲ್ಗೊಳ್ಳುವ ಮೂಲಕ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮಸ್ಕಾರ.